ನಮಸ್ಕಾರ ಕನ್ನಡಿಗರೇ, ನಮಸ್ಕಾರ. Bhumika TVಯ ವೀಕ್ಷಕರಿಗೆಲ್ಲರಿಗೂ ಕೂಡ ಇವತ್ತು ಕಿವಿಗೆ ಸೊದೆಯಾಗಿಸುವ ಒಂದು ಸಂತರ್ಪಣೆಯ ವಿಚಾರ ಅಂತ ಹೇಳಿದರೆ, ನಮ್ಮ ಪರಮಪೂಜ್ಯ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಸ್ವಾಮೀಜಿಯವರು ಸಿರಿಗೆರೆಯ ಸಂಸ್ಥಾನದಲ್ಲಿ ತನ್ಮೂಲಕ ಅವರು ನಮ್ಮೆಲ್ಲರಿಗೂ ನೀಡ್ತಾ ಇರತಕ್ಕಂತಹ ನಲ್ನುಡಿಯ ಮೂಲಕ ಬಿಸಿಲು ಬೆಳದಿಂಗಳ ಕೃತಿಯಿಂದ ಒಂದು ವಿಚಾರವನ್ನು ನಿಮ್ಮ ಮುಂದೆ ಬಿತ್ತರಿಸುವುದಕ್ಕೆ ನಾನು ಕುಳಿತಿದ್ದೇನೆ. ನೀವು ಕೇಳುತ್ತಿದ್ದೀರಿ. ಇವತ್ತಿನ ಆ ಒಂದು ಘಟನೆ ಎಂಥ ಸೊಗಸಿದೆ ಗೊತ್ತಾ? ಅದರಲ್ಲಿಯೂ ಕೂಡ ನಮ್ಮ ನಾಡಿನ ಯುವಕ ಯುವತಿಯರು ಮತ್ತು ತಂದೆ ತಾಯಿಗಳು ಯಾವತ್ತೂ ಕೂಡ ನೆನಪಿಸಿಕೊಳ್ತಕ್ಕಂತಹ ಒಂದು ವಿಚಾರ. ಅಂತಹ ಒಂದು ವಿಚಾರಕ್ಕೆ ಈ ಪುಸ್ತಕದ ಮೂಲಕ ಪೂಜ್ಯ ಸ್ವಾಮೀಜಿಯವರು ಕೊಟ್ಟಿರ್ತಕ್ಕಂಥ ಶೀರ್ಷಿಕೆಯನ್ನು ಗಮನಿಸಿ. ಹಣದ ಝಣತ್ಕಾರ ಪ್ರೀತಿಗೆ ಸಂಚಕಾರ. ಹಣದ ಝಣತ್ಕಾರ ಪ್ರೀತಿಗೆ ಸಂಚಕಾರ. ಅದು ಎಷ್ಟರ ಮಟ್ಟಿಗೆ ನಮ್ಮನ್ನು ಅಹಂಕಾರಕ್ಕೆ ಕೊಂಡೊಯ್ಯುತ್ತೆ ಅನ್ನುವುದನ್ನು ಇದರಲ್ಲಿ ತಿಳಿಸುತ್ತಾ, ಆ ಅಹಂಕಾರವನ್ನು ಹೇಗೆ ನಿರಹಂಕಾರಕ್ಕೆ ತಂದುಕೊಳ್ಳಬೇಕು ಅನ್ನುವುದಕ್ಕೆ ಒಂದು ಅಪೂರ್ವವಾಗಿರ್ತಕ್ಕಂಥ ಘಟನೆಯನ್ನು ಇಲ್ಲಿ ದಾಖಲಿಸುತ್ತಾರೆ. ಶೀರ್ಷಿಕೆ ಎಷ್ಟು ಚೆನ್ನಿದೆ ಅಂತ ಹೇಳಿದರೆ, ಮೌನದಲ್ಲುಂಬುದು ಆಚಾರವಲ್ಲ, ಮೌನದಲ್ಲುಂಬುದು ಆಚಾರವಲ್ಲ ಅಂತ. ಇದರ ಒಟ್ಟು ಆ ಲೇಖನದ ಸಾರ ಎಷ್ಟು ಚೆನ್ನಿದೆ ಗೊತ್ತಾ? ಆದರೆ ನೆನಪಿರಲಿ, ಆ ನೆನಪಿನ ಸಾರ ನಾನು ತಿಳಿಸ್ತಾ ಇರ್ತಕ್ಕಂಥದ್ದು ಹಣದ ಝಣತ್ಕಾರ ಪ್ರೀತಿಗೆ ಸಂಚಕಾರ ಅನ್ನುವ ಬಿಸಿಲು ಬೆಳದಿಂಗಳ ಪುಸ್ತಕದ ಮೂಲಕ ಪೂಜ್ಯ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಸ್ವಾಮಿಗಳವರ ಲೇಖನದ ಸಾರ. ನಮ್ಮ ITBTಯ ವಿದ್ಯಾಭ್ಯಾಸತೆಯಲ್ಲಿ ಹಣದ ಝೇಂಕಾರದಲ್ಲಿ ಕೆಲವು ವಿದ್ಯಾರ್ಥಿಗಳು ಜರ್ಮನಿಗೆ ತೆರಳುತ್ತಾರೆ. ಆ ಜರ್ಮನಿಗೆ ಅವರು ಹೋಗಿ ಅಲ್ಲಿ ಆ ದೇಶದಲ್ಲಿ ಓಡಾಡುತ್ತಾ ಉದ್ಯೋಗವನ್ನು ಗಿಟ್ಟಿಸಿಕೊಂಡು ಊಟಕ್ಕಾಗಿ ಒಂದು ಹೋಟೆಲ್ ಹೊಕ್ಕಿದಾಗ ಆ ಫಲಹಾರ ಮಂದಿರದಲ್ಲಿ ಅವರು ತಮಗೇನು ಬೇಕೋ ತಮ್ಮ ಇಚ್ಛೆಗೆ ಅನುಸಾರವಾಗಿ ಆಹಾರವನ್ನು ಅವರು ತರಿಸಿಕೊಳ್ಳುತ್ತಾರೆ. ಹೋಟೆಲಿನವರು ಕೂಡ ಆ ಆಹಾರವನ್ನು ತಂದವರ ಮುಂದೆ ಇಡುತ್ತಾರೆ. ವಿದ್ಯಾರ್ಥಿಗಳಾಗಿರ್ತಕ್ಕಂಥ ITBTI ಹುಡುಗರು ಹಣದ ಝಣತ್ಕಾರದಲ್ಲಿ ಏನು ಮಾಡ್ತಾರಪ್ಪ ಅಂತ ಹೇಳಿದರೆ, ತರಿಸಿಕೊಂಡಂಥ ಆಹಾರವನ್ನು ತಾವು ಸೇವಿಸುವುದರ ಮೂಲಕ ವಿಪರೀತವಾಗಿ ಚೆಲ್ಲಲಿಕ್ಕೆ ಆರಂಭ ಮಾಡುತ್ತಾರೆ. ಆ ಚೆಲ್ಲುವುದರ ಮೂಲಕ ಒಂದು ರೀತಿಯಲ್ಲಿ ಕನ್ನಡದ ಪದಕ್ಕೆ ಹತ್ತಿರದಲ್ಲಿ ಹೇಳೋದಾದರೆ ಉಡಾಫೆ ಅನ್ನುವ ರೀತಿಯಲ್ಲಿ ವರ್ತಿಸುತ್ತಾ ಆಹಾರವನ್ನು ಚೆಲ್ಲಿ ಅವರು ಉಣುತ್ತಾ ಇರುವ ಸಂದರ್ಭದಲ್ಲಿ ಎದುರುಗಡೆ ಆ ಜರ್ಮನಿ ದೇಶದ ಓರ್ವ ವಯೋವೃದ್ಧೆ ಅವಳು ಉಪಹಾರವನ್ನು ಸೇವಿಸುತ್ತಾ ಇದನ್ನು ನೋಡ್ತಾ ಇರ್ತಾಳೆ. ಆ ನೋಡುವ ಸಂದರ್ಭದಲ್ಲಿ ಆಕೆ ನಿಸ್ಸಂಕೋಚವಾಗಿ ನಿರ್ಭಯತೆಯಿಂದ ಈ ಭಾರತ ದೇಶದಿಂದ ಹೋಗಿ ಜರ್ಮನಿಯಲ್ಲಿ ಕುಳಿತು ಉದ್ಯೋಗ ಗಿಟ್ಟಿಸಿ ಒಂದು ಹೋಟೆಲ್ನಲ್ಲಿ ಊಟ ಮಾಡ್ತಾ ಇರತಕ್ಕಂತಹ ವಿದ್ಯಾರ್ಥಿಗಳನ್ನು ಎಚ್ಚರಿಸ್ತಾಳೆ, ನೀವು ನಿಮ್ಮ ತಟ್ಟೆಯಲ್ಲಿ ಹಾಕಿಕೊಂಡಿರುವ ಆಹಾರವನ್ನು ಚೆಲ್ಲುವುದಕ್ಕೆ ನಿಮಗೆ ಅಧಿಕಾರ ಕೊಟ್ಟವರು ಯಾರು? ನಿಮಗೆ ಅಧಿಕಾರವಿಲ್ಲ, ಚೆಲ್ಲಬಾರದು ಅಂತಾಳೆ. ಹುಡುಗರು ಜಣತ್ಕಾರ, ಹಣದ ಜಣತ್ಕಾರದ ಅಠ್ಯಂಕಾರದಲ್ಲಿ ಒಂದು ಮಾತು ಹೇಳುತ್ತಾರೆ, ನಾವು ಸಂಪಾದಿಸಿರುವ ಹಣ ದುಡ್ಡು ಕೊಟ್ಟು ಊಟ ಮಾಡ್ತಿದ್ದೇವೆ, ನಮ್ಮಿಷ್ಟ, ನಮಗೆ ಎಷ್ಟು ಬೇಕೋ ಅಷ್ಟು ತಿನ್ನುತ್ತೇವೆ, ಎಷ್ಟು ಬೇಕೋ ಅಷ್ಟು ನಾವು ಚೆಲ್ಲುತ್ತೇವೆ, ಕೊಡುವ ಆಹಾರಕ್ಕೆ ಹಣ ಕೊಟ್ಟಿದ್ದೇವೆ ಎನ್ನುತ್ತಾರೆ. ಆಗ ಆಕೆ ಹೇಳುತ್ತಾಳೆ, ಆ ಮಾತನ್ನ ನಮ್ಮ ಡಾಕ್ಟರ್ ಸ್ವಾಮೀಜಿಯವರು ಬಹಳ ಸೊಗಸಾಗಿ ದಾಖಲಿಸಿದ್ದಾರೆ. ಜಗತ್ತಿನಲ್ಲಿ ನಾವೆಲ್ಲರೂ ಅರ್ಥ ಮಾಡಿಕೊಳ್ಳಬೇಕು. ಏನು ಹೇಳುತ್ತಾಳೆ ಗೊತ್ತಾ ಆಕೆ? ನೀವು ಈ ದೇಶಕ್ಕೆ ಬಂದು ದುಡಿಯುವುದರ ಮೂಲಕ ಸಂಪಾದನೆ ಮಾಡಿ ಹಣವನ್ನು ನೀವು ಗಳಿಸಿರಬಹುದು, ಆದರೆ ನೆನಪಿರಲಿ, ನೀವು ದುಡಿಮೆಗೆ ತಕ್ಕ ಹಣವನ್ನು ಗಳಿಸಿದ್ದೀರಿ, ಆದರೆ ಇಲ್ಲಿಯ ಈ ನೆಲದ ಈ ಆಹಾರವನ್ನ ನೀವು ಬೆಳೆದವರಲ್ಲ. ಇಲ್ಲಿಯ ಈ ನೆಲದ ಈ ಆಹಾರವನ್ನ ನೀವು ಬೆಳೆದವರಲ್ಲ. ನಮ್ಮ ದೇಶದ ಇಲ್ಲಿಯ ಆಹಾರವನ್ನ ನೀವು ಚೆಲ್ಲುವುದಕ್ಕೆ ನಿಮಗೆ ಅಧಿಕಾರವೇ ಇಲ್ಲ. ಅಧಿಕಾರ ಕೊಟ್ಟವರಾದರು ಯಾರು? ಹಣವನ್ನು ನೀವು ಸಂಪಾದನೆ ಮಾಡಿದ್ದೀರಿ, ನೀವು ದುಡಿದಿದ್ದಕ್ಕೆ ನಾವು ಹಣ ಕೊಟ್ಟಿದ್ದೇವೆ, ಆದರೆ ಇಲ್ಲಿಯ ನೆಲದ ಆಹಾರವನ್ನ ಚೆಲ್ಲುವುದಕ್ಕೆ ಅಧಿಕಾರ ಕೊಟ್ಟಿಲ್ಲ, ಚೆಲ್ಲಕೂಡದು ಅಂತ. ಆದರೂ ಕೂಡ ಈ ಹುಡುಗರು ಆ ಮಾತಿಗೆ ಅವರು ಕೊಂಚ ನಿರುತ್ಸಾಹತೆ, ನಿರ್ಲಕ್ಷ್ಯ ತೋರುತ್ತಾರೆ. ತೋರಿದ ನಂತರದಲ್ಲಿ ಆಗುವಂತಹ ಒಂದು ವಿದ್ಯಮಾನ ಕೇಳಿ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳು ದಾಖಲಿಸಿ ಎಚ್ಚರಿಸುತ್ತಾರೆ. ಆ ವಯಸ್ಸಾದ ಮುದುಕಿ ಅಟ್ಟಕ್ಕೆ ಬಿಡಲಿಲ್ಲ. ಇವರ ಸೊಕ್ಕು ಮುರಿಯುವುದರ ಜೊತೆಗೆ ಇನ್ನು ಯಾರೇ ದೇಶಕ್ಕೆ ಬಂದರೂ ಅವರಿಗೆ ವಿವೇಕ ಜಾಗೃತವಾಗಬೇಕು ಅನ್ನುವುದಕ್ಕಾಗಿ ಪೊಲೀಸಿಗೆ ರಿಂಗಣಿಸುತ್ತಾಳೆ.
ದಿಢೀರ್ ಕ್ಷಣದಲ್ಲಿಯೇ ಪೊಲೀಸು ಅಲ್ಲಿಗೆ ಬರುತ್ತೆ, ಆ ತಂಡವೇ ಬರುತ್ತೆ. ಬಂದವರೇ ಈ ವಿದ್ಯಾರ್ಥಿಗಳನ್ನು ಅವರು ದಸ್ತಗಿರಿ ಮಾಡುವುದರ ಮೂಲಕ ಹೇಳುತ್ತಾರೆ, ಈ ದೇಶದಲ್ಲಿ ನೀವು ದುಡಿದು ಹಣವನ್ನು ಸಂಪಾದನೆ ಮಾಡುವುದಕ್ಕೆ ನಿಮಗೆ ಅನುಮತಿ ಉಂಟು, ಆದರೆ ಇಲ್ಲಿ ಬೆಳೆದಿರ್ತಕ್ಕಂಥ ಆಹಾರವನ್ನು ಚೆಲ್ಲುವುದಕ್ಕೆ ನಿಮಗೆ ಅನುಮತಿ ಇಲ್ಲ. ಇದು ನೀವಿಲ್ಲಿ ಬೆಳೆದದ್ದಲ್ಲ, ಇಲ್ಲಿ ಅವರು ಬೆಳೆದು ಕೊಟ್ಟದ್ದು. ಆದ್ದರಿಂದ ಏನೇ ಆಹಾರಗಳನ್ನು ಇಲ್ಲಿ ನಾವು ಬೆಳೆದಿದ್ದೇವೋ ಅದನ್ನೆಲ್ಲ ಉಣುವುದಕ್ಕೆ ನಿಮಗೆ ಸ್ವಾತಂತ್ರ್ಯ ಇದೆಯೇ ಹೊರತು ಚೆಲ್ಲುವುದಕ್ಕಿಲ್ಲ. ಆದ್ದರಿಂದ ನೀವು ಮಾಡಿರ್ತಕ್ಕಂಥ ಅಪರಾಧಕ್ಕೆ ದಂಡ ವಿಧಿಸಿದ್ದೇವೆ ಎನ್ನುತ್ತಾರೆ. ಅರ್ಥ ಮಾಡಿಕೊಳ್ಳಿ, ವಿದ್ಯಾರ್ಥಿಗಳು ಗಪ್ ಚಿಪ್ ಮಾಡಿದಂತಹ ಅವಿವೇಕತೆಯನ್ನ ಆ ಒಂದು ಮುದುಕಿ ಎಚ್ಚರಿಸುವುದರ ಮೂಲಕ ಒಂದು ದೇಶದಲ್ಲಿ ಅಲ್ಲಿ ಬೆಳೆದು ಉಣ್ಣುವ ಆಹಾರವನ್ನು ಯಾರೇ ಆಗಲಿ, ಯಾವ ದೇಶದವರೇ ಆಗಲಿ, ಅಲ್ಲಿಯವರೇ ಆಗಲಿ, ಮತ್ತೊಬ್ಬರು ಬೇರೆ ಕಡೆಯಿಂದ ಬಂದವರೇ ಆಗಿರಲಿ, ಅದನ್ನು ನಿರ್ಲಕ್ಷಿಸಬಾರದು ಅಂತಕ್ಕಂಥ ಒಂದು ಪಾಠ ಇದೆಯಲ್ಲ, ಅದನ್ನು ನಾವು ಇಂತಹ ಘಟನೆಯಿಂದ ನಾವು ಕೇವಲ ತಿಳಿಯುವುದಷ್ಟೇ ಅಲ್ಲ, ಕಣ್ತೆರೆದು ನೋಡುವುದಷ್ಟೇ ಅಲ್ಲ, ಹೃದಯ ತೆರೆದು ಕೂಡ ಇದರ ಮೂಲಕ ಆಲೋಚನೆ ಮಾಡಿ ನಮ್ಮ ನಮ್ಮ ಮನೆಗಳಲ್ಲೂ ಕೂಡ ನಾವು ಇಂಥ ವಿವೇಕತೆಯನ್ನು ಜಾಗೃತಗೊಳಿಸಿಕೊಳ್ಳುವುದರ ಮೂಲಕ ನಮ್ಮ ದೇಶದಲ್ಲೂ ಕೂಡ ನಮ್ಮ ಬದುಕನ್ನು ಸ್ವಾವಲಂಬನೆ ಮೇಲೆ ತಂದುಕೊಳ್ಳುವುದರ ಆ ಒಂದು ಅಸ್ತಿತ್ವಕ್ಕೆ ಹೇಗೆ ನಾವು ಸಿದ್ಧರಾಗಬೇಕು ಅನ್ನುವುದಕ್ಕೆ ಈ ಘಟನೆ ನಮ್ಮನ್ನು ಎಚ್ಚರಿಸುತ್ತೋ ಇಲ್ಲವೋ? ಆದ್ದರಿಂದ ನಾವು ಇಂತಹ ಘಟನೆಗಳನ್ನು ತಿಳಿದುಕೊಳ್ಳುವುದರ ಮೂಲಕ ಯಾವುದಕ್ಕೆ ಎಷ್ಟು ಬೆಲೆ ಇದೆ ಎನ್ನುವುದನ್ನು ಅರ್ಥೈಸಿಕೊಂಡರೆ ಆಗ ಆ ಹಣದ ಮೇಲಿನ ಠೇಂಕಾರ, ಅದು ಝೇಂಕಾರ ಅನ್ನುವುದು ಅಹಂಕಾರವನ್ನು ತೊಡೆದು ಹಾಕುತ್ತೆ ಎನ್ನುವುದು ಅನುಮಾನವೇ ಇಲ್ಲ. ಈ ಮಧ್ಯೆ ಒಂದು ಮಾತಿದೆ, ಹಣಕ್ಕೂ ಹೆಣಕ್ಕೂ ಏನು ವ್ಯತ್ಯಾಸ ಅಂತ ಕೇಳಿದರೆ ಅರ್ಥ ಮಾಡಿಕೊಳ್ಳಿ, ಇದು ನಗದು, ಅದು ನಗದು. ಆದ್ದರಿಂದ ಇಂತಹ ಪ್ರಸಂಗಗಳಿಂದ ಕೇವಲ ನಾವು ನಗುವುದಲ್ಲ, ನಗದಾಗಿಸಿಕೊಳ್ಳಲಿಕ್ಕಾಗಿ ಹೋಗ್ತಕ್ಕಂಥ ನಾವು ಸಿಕ್ಕ ಸಿಕ್ಕ ಕಡೆಗಳಲ್ಲಿ ಹಣದ ಮೂಲಕ ನೆಗೆದಾಡಿದರೆ ನಮಗೆ ಎಂತಹ ವಿವೇಕತೆಯನ್ನು ಜಾಗೃತಗೊಳಿಸ್ತಕ್ಕಂಥವರು ಈ ಜಗತ್ತಿನಲ್ಲಿ ಇದ್ದಾರೆ ಎನ್ನುವುದನ್ನು ಅರ್ಥ ಮಾಡಿಕೊಳ್ಳಿ ಅನ್ನುವುದು ನಮ್ಮ ಪೂಜ್ಯರ ಒಂದು ಸಂದೇಶ. ಇಂತಹ ವಿವೇಕ ನಡವಳಿಕೆಗಳು ನಮ್ಮಲ್ಲಿ ಜಾಗೃತವಾಗಲಿ ಅಂತಕ್ಕಂಥದ್ದೇ ನನ್ನ ನಿಮ್ಮ ನಡುವಿನ ಪೂಜಾರಪ್ಪನ ಅಂತರಂಗದ ಕಳಕಳಿ. ಏನಂತೀರಿ? ಏನಂತೀರಿ? ನಮಸ್ಕಾರ.